Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಬೆಳಿಗ್ಗೆನೆ ಇಲ್ಲಿ ದೋಸೆ ಮಾಡ್ತಾ ಇದ್ದೀನಿ ನೋಡಿ. ದೋಸೆ ಹಿಟ್ಟಿಗೆ ಉದ್ದಿನ ಬೇಳೆನೇ ಇರಲಿಲ್ಲ. ಆಮೇಲೆ ಬ್ಲ್ಯಾಕ್ ಕಲರ್ ಉದ್ದಿನ ಬೇಳೆ ಇತ್ತು, ಅದನ್ನೇ ನೆನೆಸ್ಬಿಟ್ಟು ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ, ಆದರೆ ಸ್ವಲ್ಪ ಕಲರ್ ಗ್ರೀನ್ ಕಲರ್ ಬಂದ್ ಬಂದಿದೆ. ದೋಸೆ ಚೆನ್ನಾಗಿ ಬರ್ತಾ ಇದೆ. ಉದ್ದಿನ ಬೇಳೆ ಖಾಲಿ ಆಗಿರೋದೇ ನೋಡ್ಕೊಂಡಿಲ್ಲ. ಆಮೇಲೆ ಏನು ಮಾಡೋದು, ಬ್ಲ್ಯಾಕ್ ಕಲರ್ ಉದ್ದಿನ ಬೇಳೆನೆ ಹಾಕಿ ಅದರಿಂದಾನೇ ಇವಾಗ ದೋಸೆ ಮಾಡ್ತಾ ಇದ್ದೀನಿ. ಆದರೂ ಚೆನ್ನಾಗಿ ಬರ್ತಾ ಇದೆ ದೋಸೆ. ತೋರಿಸ್ತೀನಿ ರೀ ನಿಮಗೆ, ಚೆನ್ನಾಗಿ ಬರ್ತಾ ಇದೆ ನೋಡಿ, ಚೆನ್ನಾಗಿ ಬರ್ತಾ ಇದೆ. ಆದರೆ ಸ್ವಲ್ಪ ಕಲರ್ ಚೇಂಜ್ ಇದೆ. ಅಕ್ಕಿ ನೆನೆಸ್ಬಿಟ್ಟಿದ್ದೆ, ಉದ್ದಿನ ಬೇಳೆ ಇಲ್ಲ, ಏನು ಮಾಡೋದು, ತಿರ್ಗಾ ಹೋಗಿ ತಗೊಂಬರ್ಬೇಕಲ್ವಾ, ಅದಕ್ಕೆ ಕಪ್ಪುದೇ ಹಾಕ್ಬಿಟ್ಟೆ ಉದ್ದಿನ ಬೇಳೆ. ಈಗ ಬೆಳಿಗ್ಗೆಗೆ ದೋಸೆ, ಆಮೇಲೆ ಹಳಸಿನ ಬೀಜ ಇತ್ತು, ಅದರದ್ದು ಸಾಂಬಾರು ಮಾಡಿದ್ದೀನಿ. ಅಳಸುಂಡೆ ಕಾಳೆಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ಕಲರ್ ಇದೆ ದೋಸೆ ಅಂತ. ನೋಡಿ ನೋಡಿ ಹಿಟ್ಟು ಈ ರೀತಿ ಕಲರ್ ಇದೆ, ಆದರೂ ಚೆನ್ನಾಗಿ ಬರ್ತಾ ಇದೆ ದೋಸೆ. ಎಮರ್ಜೆನ್ಸಿಗೆ ಪರವಾಗಿಲ್ಲ. ಬಾಯ್. ಚೆನ್ನಾಗಿ ಬರ್ತಾ ಇದೆ. ನನ್ನ ಮಗ ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಬಾಯ್ ಬಾಯ್. ನನ್ನ ಮಗಳಿಲ್ಲಿ ಓದ್ಕೊತಾ ಇದ್ದಾಳೆ. ಬಾಯ್. ಇವಾಗ ಇವಾಗ ಟೈಮ್ ಬಂದು ಏಳು ಗಂಟೆ ಆಯಿತು. ನನ್ನ ಮಗ ಕಾಲೇಜ್ಗೆ ಹೋದ, ಅವನಿಗೆ ಟಿಫನ್ಗೆ ದೋಸೆ ಹಾಕ್ಕೊಟ್ಟೆ. ನನ್ನ ಮಗಳಿಗೂ ಹಾಕಾಯ್ತು. ಅವಳು ಇವಾಗ ಸ್ವಲ್ಪ ಓದ್ಕೊತಾ ಇದ್ದಾಳೆ. ನನಗೇನು ಹಂಗೆ ಒಂದೆರಡು ಮಾಡ್ಕೋತಾ ಇದ್ದೀನಿ. ಹೇಗೆ ಬ ಹೇಗಿದೆ ದೋಸೆ ಅಂತ ಕಮೆಂಟ್ ಮಾಡಿ ಹೇಳಿ. ಏನು ಮಾಡೋದು, ಉದ್ದಿನ ಬೇಳೆ ಆಗೋಗ್ಬಿಡ್ತು, ಅದಕ್ಕೆ ಕಪ್ಪುದೇ ಉದ್ದಿನ ಬೇಳೆ ಹಾಕಿದ್ದೀನಿ. ಆದರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಅದು ಬ್ಲ್ಯಾಕ್ ಕಲರ್ ಇದೆಯಲ್ಲ ಉದ್ದಿನ ಬೇಳೆ, ಅದು ನೆಂದ ಮೇಲೆ ಗ್ರೀನ್ ಕಲರ್ ಆಗಿತ್ತು. ಕಪ್ಪುಗಿರೋ ಕಲರ್ ಎಲ್ಲ ಹೋಗಿ ಮೋಸ್ಟ್ಲಿ ಆ ಕಪ್ಪು ಗ್ರೀನ್ ಕಲರೇ ಇರಬೇಕು, ಅದೆಲ್ಲ ಹೋಗಿ ಗ್ರೀನ್, ಕಪ್ಪು ಕಲರ್ ಎಲ್ಲ ಹೋಗಿ ಗ್ರೀನ್ ಕಲರ್ ಆಗಿತ್ತು.
ಅದಕ್ಕೆ ದೋಸೆನೂ ಸ್ವಲ್ಪ ಲೈಟ್ ಗ್ರೀನ್ ಕಲರ್ ಬರ್ತಾ ಇದೆ. ಆದರೆ ಟೇಸ್ಟ್ ಚೆನ್ನಾಗಿದೆ. ಅರ್ಜೆಂಟ್ಗೆ ಈ ರೀತಿ ಮಾಡಿದ್ದೀನಿ. ಎಲ್ಲ ಫ್ಲಿಪ್ಕಾರ್ಟಲ್ಲಿ ರೇಷನ್ ಬುಕ್ ಮಾಡಿದ್ದೆ, ಅದೆಲ್ಲ ಬಂದಿದೆ. ಇವಾಗೆಲ್ಲ ಡಬ್ಬಕ್ಕೆ ಹಾಕ್ತಾ ಇದ್ದೀನಿ ಎಲ್ಲ. ಇವಾಗ ಸ್ವಲ್ಪ ಒಂದು ಸ್ವಲ್ಪ ತರಿಸಿದ್ದೆ ಅಷ್ಟೇ. ಸ್ವಲ್ಪ ಖಾರದ ಪುಡಿ, ಮೆಣಸಿನ್ಕಾಯಿ, ಧನಿಯಾ ಇದೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ಸ್ವಲ್ಪ ತಗೊಂಬಂದಿದ್ದೆ. ಇವಾಗೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಇವಾಗೆಲ್ಲ ಡಬ್ಬಕ್ಕೆ ಹಾಕಿ ಇಡ್ತಾ ಇದ್ದೀನಿ. ಆಮೇಲೆ ಮಿಕ್ಸ್ಚರ್ ತರಿಸಿದ್ದೆ ನೋಡಿ, ಸಖತ್ತಾಗಿದೆ ಇದು. ರಾಜಮ್ ಸ್ನ್ಯಾಕ್ಸ್ ಅಂತ ಮಿಕ್ಸ್ಚರು. ಹೋದ್ಸತಿ ಮಂಗಳೂರು ಮಿಕ್ಸ್ಚರ್ ತರಿಸಿದ್ದೆ, ಇದು ಮದ್ರಾಸ್ ಮಿಸ್ ಮದ್ರಾಸ್ ಮಿಕ್ಸ್ಚರ್. ಇದು ಇದು ಮದ್ರಾಸ್ ಮಿಕ್ಸ್ಚರು ತುಂಬ ಚೆನ್ನಾಗಿದೆ ಇದು. ಮುಂಚೆ ತರಿಸ್ತಾ ಇದ್ದಿದ್ದು ಮಂಗಳೂರು ಮಿಕ್ಸ್ಚರು, ಅದು ಚೆನ್ನಾಗಿತ್ತು, ಆದರೆ ಅದರಲ್ಲಿ ಧನಿಯಾ ಎಲ್ಲ ಹಾಕಿರ್ತಾರೆ. ಇದು ಇದೂ ಚೆನ್ನಾಗಿದೆ. ಈ ಸತಿ ಬೇರೆ ತರಿಸಿದ್ದೀನಿ, ಚೆನ್ನಾಗಿದೆ. ಇವಾಗ ಇದೆಲ್ಲ ಹರಡ್ಕೊಂಡಿದ್ದೀನಿ, ಎಲ್ಲ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ. ಏನೇನು ಸ್ವಲ್ಪ ಮಾತ್ರ ತರಿಸಿದೆ, ಏನೇನು ಖಾಲಿ ಆಗಿತ್ತು ಅದು ಮಾತ್ರ ತರಿಸಿದ್ದೀನಿ. ಇವಾಗ ಅದೆಲ್ಲ ಹಾಕಬೇಕು.
ಫಸ್ಟ್ ಬೇಳೆ ಹಾಕು, ಪಕ್ಕದಲ್ಲೇ ಐತೆ.
ತಂಬದು.
ತಂದೆ ಬೇಳೆ ಹಾಕು.
ತೊಗರಿಬೇಳೆ ಜಾಸ್ತಿ ಫ್ಲಿಪ್ಕಾರ್ಟಲ್ಲೇ ತರಿಸ್ತೀನಿ ನಾನು. ನೋಡಿ, ಈ ಥರ ಚೆನ್ನಾಗಿರುತ್ತೆ, ಪಾಲಿಶ್ ಆಗಿರಲ್ಲ, ಆದರೂ ಚೆನ್ನಾಗಿರುತ್ತೆ.
ಎಷ್ಟು ಈಸಿ ಅಲ್ವಾ, ಅಂಗಡಿಗೆ ಹೋಗಿ ಒಂದೊಂದೇ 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 ತಗೊಂಡು ಬರೋದಕ್ಕಿಂತ ಮನೆಯಲ್ಲೇ ಆರಾಮಾಗಿ ಫ್ಲಿಪ್ಕಾರ್ಟಲ್ಲಿ ಆರಾಮಾಗಿ ಮಲ್ಕೊಂಡು ಏನು ಬೇಕು ಅಂತ ನೋಡಿಕೊಂಡು ಆರ್ಡ್ರ್ ಮಾಡಿದ್ರೆ ಎಲ್ಲ ಬಂದ್ಬಿಡುತ್ತೆ. ಅಂಗಡಿಗೆ ಹೋಗೋ ಕಷ್ಟನೇ ಇಲ್ಲ. ಮೊದಲೆಲ್ಲ ಬ್ಯಾಗ್ ತಗೊಂಡು ಅಂಗಡಿಗೆ ಹೋಗಿ ಅಯ್ಯೋ ಇದಿಲ್ಲ, ಇದಿದೆಯಾ ಇದಿದೆಯಾ, ಅಲ್ಲೇನಿದೆ ಇಲ್ಲೇನಿದೆ, ಆಮೇಲೆ ಯಾವುದು ಮರ್ತು ಬಿಟ್ಟು ಬಂದೆ ಅಂತ ಟೆನ್ಷನಲ್ಲಿ ತರಬೇಕಿತ್ತು. ಎಷ್ಟೇ ಲೀಸ್ಟ್ ಮಾಡ್ಕೊಂಡು ಹೋದ್ರೂ ಯಾವುದಾದ್ರೂ ಒಂದು ಮರೆತು ಬರ್ತಾಯಿದ್ವಿ, ಅಯ್ಯೋ ಇದು ತಂದಿಲ್ಲ ಅದು ತಂದಿಲ್ಲ ಅಂತ. ಇವಾಗೇನಿಲ್ಲ, ಆನ್ಲೈನಲ್ಲಿ ಆರ್ಡ್ರ್ ಮಾಡೋದ್ರಿಂದ ಮನೆಯಲ್ಲೇ ಮಾಡ್ಕೊಂಡೇನೆ ಓ ಇದಿದೆಯಾ ಆಯಿತು, ಇದಿದೆಯಾ ಇದಿದೆಯಾ ಅಂತ ನೋಡಿಕೊಂಡೇ ಮನೆಯಲ್ಲೇ ಮಾಡ್ಬೋದು. ಆವಾಗ ಎಲ್ಲ ಸಿಗುತ್ತೆ. ಹಾಂ, ಈ ಸತಿನೂ ನೋಡಿ, ಈ ಸತಿನೂ ಸಕ್ಕರೆ ಬಂದಿದೆ ಫ್ರೀ ಒಂದು ಒಂದು ರೂಪಾಯಿಗೆ. ಬರೀ ಸಕ್ಕರೆನೇ ಬರುತ್ತೆ ಒಂದು ರೂಪಾಯಿಗೆ. ಎಷ್ಟು ಸಕ್ಕರೆ ಇದೆ ಅಂತ ಇಲ್ಲ. ಇದೆಲ್ಲ ನಮ್ಮ ಅಪ್ಪಗೆ ಕೊಡಬೇಕು. ಈ ಸರ್ತಿ ಖಾರ ಪುಡಿ ಇಲ್ಲ, ಖಾರದ ಪುಡಿ ಇರಲಿಲ್ಲ, ಖಾಲಿ ಆಗ್ಬಿಟ್ಟಿತ್ತು. ಅಪ್ಪ ಖಾರದ ಪುಡಿ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಖಾರದ ಪುಡಿ ತರಿಸ್ದೆ, ಫ್ಲಿಪ್ಕಾರ್ಟ್ ಅವ್ರದ್ದೇನೆ ಖಾರದ ಪುಡಿ ತರಿಸ್ದೆ. ಅದ್ರ ಜೊತೆಗೆ ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ, ರೆಡ್ ಚಿಲ್ಲಿನೂ ತರಿಸಿದ್ದೀನಿ. ಅದನ್ನು ಹುರಿದ್ಬಿಟ್ಟು ಪುಡಿ ಮಾಡಿಸ್ಕೊಂಡು ಇಟ್ಕೋಬೇಕು. ನೋಡೋದ್ರೆ ಸ್ವಲ್ಪ ಖಾರ ಕಮ್ಮಿ ಇದೆ ಅನಿಸುತ್ತೆ, ನಮಗೆ ಜಾಸ್ತಿ ಖಾರ ಬೇಕು. ಇದಕ್ಕೇನು ಹಾಕ್ಲಿ ಇವಾಗ? ಹ್ಞೂ
ಉದ್ದಿನಬೇಳೆ.
ಬರೀ ನನ್ನ ಮಕನೇ ತೋರಿಸ್ಬೇಡ, ಕೆಲಸ ಮಾಡೋದನ್ನೆಲ್ಲ ತೋರಿಸು.
ಅದನ್ನು ಬತ್ತೈತೆ, ಎಲ್ಲನೂ ಬತ್ತೈತೆ.
ಇದೇನು ಅರ್ಧ ಕೆ ಜಿನೂ ಇಲ್ವಲ್ಲ ಇದು
ಇನ್ನೊಂದು ಪ್ಯಾಕೆಟ್ ಐತೆ.
ಉದ್ದಿನ ಬೇಳೆನಾ?
ಓ ಇಲ್ಲ, ಧನ್ಯ ಎರಡಿರೋದು.
ಇದೆಲ್ಲ ಹಂಗೆ ಇದು ಫ್ರಿಜ್ಗೆ. ಬ್ರೆಡ್ ನೋಡಿ, ಇದು ಮಲ್ಟಿಗ್ರೈನು, ಮಲ್ಟಿಗ್ರೈನ್ ಬ್ರೆಡ್ಡು. ಇದು ಎಷ್ಟು ರೂಪಾಯಿ ಗೊತ್ತಾ? Fifty six rupees. ಫ್ಲಿಪ್ಕಾರ್ಟಲ್ಲಿ ಟ್ವೆಂಟಿ ಸಿಕ್ಸ್ ರುಪೀಸ್ಗೆ ಸಿಕ್ಕಿದೆ.
ಇರಮ್ಮ. ಹ್ಞೂ ಬಿಡು.
ಆಚೆಗಡೆ ಅಂಗಡಿನಲ್ಲಿ ತಗೊಂಡ್ರೆ ಐವತ್ತಾರು ರೂಪಾಯಿ, ಫ್ಲಿಪ್ಕಾರ್ಟಲ್ಲಿ ನಮಗೆ ಇಪ್ಪತ್ತಾರು ರೂಪಾಯಿಗೆ ಸಿಕ್ಕಿದೆ. ಚೆನ್ನಾಗಿದೆ ಮಲ್ಟಿ ಗ್ರೈನ್.
ಆಗಲೇ ಎಲ್ಲ ಓಪನ್ ಮಾಡಿ ಬ್ರೆಡ್ ತಿಂದಾಯಿತು, ಯಾಕೆ ಕುಡ್ದು ಕುಡ್ದಾಯ್ತು, ಮಿಕ್ಚರು ಓಪನ್ ಮಾಡಿ ತಿಂದಾಯ್ತು. ಈ ರೀತಿ ರೇಷನ್ ತಂದು ಹಾಕ್ಕೊಂಡ್ರೆ ತಲೆನೇ ಓಡಲ್ಲ, ಯಾವಾಗ ಜೋಡಿಸೋದು, ಎಲ್ಲಿಗೆ ಜೋಡಿಸೋದು, ಎಲ್ಲಿ ಎತ್ತಿಡೋದು ಅಂತ ಕೈಕಾಲೇ ಓಡೋದಿಲ್ಲ. ಬಾ, ಇದೆಲ್ಲ ತೆಗ್ದಿಕ್ಕು ಸಾಕು. ಬೆಳಗ್ಗೆ ಟಿಫನ್ಗೆ ಸೆಟ್ ದೋಸೆ ಮಾಡಿದ್ದೆ. ಬೆಳಗ್ಗೆ ಟಿಫನ್ಗೆ ಸೆಟ್ ದೋಸೆ ಮಾಡಿದ್ದೆ. ಏನು ಸಾಂಬಾರು ಮಾಡಲಿಲ್ಲ, ಚಟ್ನಿ ಮಾಡಲಿಲ್ಲ, ಗನ್ ಪೌಡರ್ ಇತ್ತು, ಅದರಲ್ಲೇ ತಿಂದಿದ್ದು. ಇವಾಗ ಅಡುಗೆ ಮಾಡಬೇಕು. ಹಳಸಿನ ಬೀಜ ಸುಳ್ದಿಕ್ಕಿದ್ದೀನಿ, ಅದರದ್ದೇ ಸಾಂಬಾರು ಮಾಡ್ಬೇಕು ಇವಾಗ. ಸ್ವಲ್ಪ ಸುಳ್ದಿದ್ದೀನಿ, ಇನ್ನು ಸ್ವಲ್ಪ ಇಲ್ಲಿದೆ, ಇದು ಸುಳಿಬೇಕು ಇವಾಗ. ಸ್ವಲ್ಪ ಜಾಸ್ತಿ ಇದೆ, ನೋಡ್ಬೇಕು. ಅಳಸುಂಡೆ ಕಾಳು ಎಲ್ಲ ಹಾಕಿ ಬಸ್ಸಾರು ಮಾಡೋದ ಅಂತ, ಚೆನ್ನಾಗಿರುತ್ತೆ ಹಳಸಿನ ಬೀಜದಲ್ಲಿ ಬಸ್ಸಾರು. ಏನು ಹುಡುಕ್ತಾ ಇದೆಯಾ?
ನೀನು ತಾನೇ ಹೇಳಿದ್ದಿವಾಗ.
ಏನು ಹೇಳ್ದೆ? ಹಾಗಲ್ಕಾಯಿ ತಗೋ, ಅಲ್ಲಿ ಅಲ್ಲೈತೆ ನೋಡಿ. ಹಾಗಲ್ಕಾಯಿ ತಂದಿದ್ದು ಕಟ್ ಮಾಡೇ ಇಲ್ಲ, ಅದನ್ನು ಗೊಜ್ಜು ಮಾಡ್ಬೇಕು. ಅವತ್ತು ಮಾಡಿ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಲ್ಲ, ಚೆನ್ನಾಗೈತಾ? ಆ ರೀತಿ ಗೊಜ್ಜು ಮಾಡಬೇಕು, ಚೆನ್ನಾಗಿರುತ್ತೆ. ನೋಡಿ ನಮ್ಮ ಫ್ರಿಜ್ಜ್, ನಮ್ಮ ಫ್ರಿಜ್ದು ಟೂರ್ ಮಾಡ್ಬೇಕಂತ ಹೇಳಿ ಮಾಡಿ ತೋರಿಸ್ತೀನಿ. ಎಲ್ಲ ಬಾಕ್ಸ್ ಇಟ್ಟಿದ್ದೀನಿ ಎಲ್ಲದಕ್ಕೂ. ಹೊಟ್ಟೆ ಬೇರೆ ಹಸಿತಾ ಇದೆ, ಇವತ್ತು ಅಡುಗೆ ಮಾಡಿಲ್ಲ. ಈ ರೇಷನ್ ಬಂತು, ಇದನ್ನೇ ಎಲ್ಲಿ ಹಾಕೋದು ಎಲ್ಲ ಹಾಕೋದು ಅಂತ ನೋಡ್ಕೊಂಡು ಕುತ್ಕೊಂಡಿದ್ದೀನಿ, ಒಂದೊಂದೇ ಹಾಕ್ಕೊಂಡು. ಇವಾಗ ಅನ್ನ ಮಾಡಾಯಿತು, ಸಾರು ಮಾಡಬೇಕು. ನನ್ನ ಮಗಳು ಇವಾಗ ಹಾಗಲಕಾಯಿ ಕಟ್ ಮಾಡ್ತಾಳೆ, ಅದನ್ನು ಗೊಜ್ಜು ಮಾಡಬೇಕು. ಗೊಜ್ಜು ಮಾಡಿ ಚಪಾತಿ ಮಾಡಿದ್ರೆ ಸಖತ್ತಾಗಿರುತ್ತೆ.
ಮಾಡ್ಬೇಕಾ?
ತೊಳಿ ಒಂದ್ಸತಿ, ಒಂದು ತಟ್ಟೆ ತಗೋ.
ಬೇಡ.
ಅಪ್ಪ, ಈಗ ತಾನೇ ಪಾತ್ರೆ ಎಲ್ಲ ತೊಳೆದು ಬಂದೆ. ಪಾತ್ರೆ ಎಲ್ಲ ತೊಳೆದಿಟ್ಟು ಬಂದು ಕುತ್ಕೊಂಡು ಇದೆಲ್ಲ ಡಬ್ಬಕ್ಕೆ ಹಾಕೋಣ ಅಂತ ನೋಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕಾಯ್ತು, ನಿಮಗೆ ತೋರ್ಸೋಕೆ ಮುಂಚೆನೇ ಸ್ವಲ್ಪ ಆಗಲೇ ಡಬ್ಬಕ್ಕೆಲ್ಲ ಹಾಕಾಯ್ತು. ಆಮೇಲೆ ವಿಡಿಯೋ ಮಾಡಿದೆ ನಾನು.
ಕುಯ್ದು ನೀರ್ಗೆ ಹಾಕ್ಬೇಡ,
ಆ ಥರ ಅಲ್ಲ, ನಾನು ಮಾಡ್ತೀನಿ.
ಫಸ್ಟೇ ತೊಳೆದ್ಬಿಟ್ಟು ಆಮೇಲೆ ಇದು ಮಾಡು.
ನೀನು ಸುಮ್ಮನೆ ಇರಮ್ಮ, ನಾನು ಮಾಡ್ತೀನಿ.
ಚೆನ್ನಾಗೈತಾ ಎಲ್ಲ?
ಹ್ಞೂ, ಎಲ್ಲನೂ ಚೆನ್ನಾಗೈತೆ.
ಅದು ನೋಡೋದು. ಆಗಲೇ ಹಾಗಲಕಾಯಿ ತಗೊಂಡು ಬಂದು ಒಂದು ವಾರ ಆಗಿದೆ. ಫ್ರಿಜ್ಜಲ್ಲೇ ಇಟ್ಟು ಅದನ್ನು ಮಾಡೋಕ್ಕೆ ಟೈಮ್ ಇಲ್ಲ. ಚಾಕ ಚಿಕ್ಕದು ತಗೋ,
ಹ್ಞೂ, ನಂಗೆ ಇದೇ ಬೇಕು.
ವೇಸ್ಟ್ ಮಾಡಬೇಡ. ಯಾಕೆ ಅಷ್ಟೊಂದು ಕಟ್ ಮಾಡ್ತೀಯಾ? ನೋಡು ಅದ್ರಲ್ಲಿ ಇನ್ನೂ ಎಷ್ಟೊಂದು ಐತೆ, ತಗೋ ಎತ್ಕೋ.
ಬೇಡ ಅದು.
ಬೇಡ ಅದಾಕು, ವೇಸ್ಟ್ ಮಾಡಬೇಡ ಹಾಗಲಕಾಯಿ. ಸುಮ್ಮನೆ ಒಂಚೂರು ಚೂರು ಕಟ್ ಮಾಡು ಅಷ್ಟೇ, ಅಷ್ಟೊಂದೆಲ್ಲ ಕಟ್ ಮಾಡಬೇಡ.